ಈಗ ಬಂದ್ರ ನಾನು ಜಾಸ್ತಿ ಕತೆ ಹೊಡೆದ್ರೆ ವೀಡಿಯೋ ಸ್ಕಿಪ್ ಮಾಡ್ತೀರಾ ಅಂತ ಗೊತ್ತು, ಡೈರೆಕ್ಟಾಗಿ ಟಾಪಿಕ್ಕಿಗೆ ಬರ್ತೀನಿ. ಅದಕ್ಕಿಂತ ಮುಂಚೆ ಅಲ್ಲೇ ಪಕ್ಕದಲ್ಲಿ ಕಾಣ್ತಿರೋ ಗಂಟೆ ಹೊಡೆದ್ಬಿಡಿ. ದೇವ್ರಿಗೆ ಕೇಳಿಸುತ್ತೋ ಇಲ್ವೋ ಗೊತ್ತಿಲ್ಲ, ನನಗಂತೂ ಕಾಣಿಸುತ್ತೆ. ಇಡೀ ಭೂಮಿಯ ಮೊದಲ ನಾಗರಿಕತೆ ಎಂದು ಹೇಳಲಾಗುವ ಮತ್ತು ಸಿಂಧೂ ನಾಗರಿಕತೆಗಿಂತ ಹಳೆಯ ನಾಗರಿಕತೆ ಎಂದು ಹೇಳಲಾಗುವ ಈ ಕುಮರಿಖಂಡ ಯಾವುದು ಮತ್ತು ಎಲ್ಲಿತ್ತು? ಪ್ರಪಂಚದ ಬೇರೆ ಬೇರೆ ಸಿವಿಲೈಸೇಷನ್ಸ್ ಅಂದರೆ Mesopotamian civilization, Egyptian civilization, Mayan civilization, ಈ ಎಲ್ಲ ಜನಗಳು ಸಹ ಮೂಲವಾಗಿ ಈ ಕುಮರಿಖಂಡದಿಂದಲೇ ಬಂದಿದ್ರಂತೆ. ಇದು ಸತ್ಯನ ಸುಳ್ಳ? ಈ ಎಲ್ಲ ವಿಚಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಕುಮರಿಖಂಡದ ನಾಗರಿಕತೆನ ಅರ್ಥ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಾಗರಿಕತೆ ಅಂದರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಮನುಷ್ಯ ಮೊದಲು ಗೆಡ್ಡೆ ಗೆಣಸು ತಿನ್ಕೊಂಡು ಬದುಕ್ತಿದ್ದವನು ನಂತರ ಕಲ್ಲಿನಿಂದ ಆಯುಧ ಮಾಡಿ ಪ್ರಾಣಿಗಳನ್ನ ಬೇಟೆಯಾಡಿ ತಿನ್ನೋದು ಶುರು ಮಾಡ್ದ. ಗುಹೆಯಲ್ಲಿ ಬದುಕ್ತಿದ್ದಂತಹ ಮನುಷ್ಯ ತನಗೋಸ್ಕರ ಗುಡಿಸಲುಗಳನ್ನ ಕಟ್ಕೊಳ್ಳೋದು ಶುರು ಮಾಡ್ದ. ಬಂಡೆಗಳ ಮೇಲೆ ಚಿತ್ರ ಬಿಡಿಸೋದು ಶುರು ಮಾಡ್ದ. ನಂತರ ಸಂಗೀತ ಕಲ್ತ, ನೃತ್ಯ ಮಾಡ್ದ. ಪ್ರತಿನಿತ್ಯ ಊಟಕ್ಕೋಸ್ಕರ ಬೇರೆಲ್ಲೋ ಯಾಕೆ ಹೋಗಬೇಕು ಅಂತ ತಾನಿದ್ದ ಜಾಗದಲ್ಲೇ ವ್ಯವಸಾಯ ಮಾಡೋದನ್ನ ಶುರು ಮಾಡ್ದ. ಹಾಗೆ ಒಂದಷ್ಟು ಪಂಗಡಗಳು ಸೇರಿಕೊಂಡು ಒಂದು ಹಳ್ಳಿ ಆಯಿತು. ಕಲ್ಲುಗಳು ಯೂಸ್ ಮಾಡ್ತಿದ್ದಂಥ ಜಾಗಕ್ಕೆ ಲೋಹಗಳು ಬಂತು. ಹೀಗೆ ಕ್ರಾಂತಿಕಾರಿ ಬದಲಾವಣೆಗಳಾಗಿ ಹಳ್ಳಿ ಇದ್ದಿದ್ದು ದೊಡ್ಡ ನಗರ ಆಯಿತು. ಈ ಮನುಷ್ಯನ ಬೆಳವಣಿಗೆನ ನಾಗರಿಕತೆ ಅಂತ ಕರೆಯಲಾಗುತ್ತೆ. ಅಂಥ ನಾಗರಿಕತೆಗಳಲ್ಲಿ ಭಾರತದ ಪ್ರಮುಖ ನಾಗರಿಕತೆ Sindhu nagarikathe. ಇದು ಸುಮಾರು ಐದು ಸಾವಿರದ ಮುನ್ನೂರು ವರ್ಷಕ್ಕಿಂತ ಹಳೆಯ ನಾಗರಿಕತೆ ಅಂತ ಹೇಳಲಾಗುತ್ತೆ. ಆದರೆ ಈ ಕುಮರಿಖಂಡ ಅಥವಾ the lost city of Lemuria ವಿಚಾರ ಬಂದಾಗಲೆಲ್ಲ ಇದು ಎಲ್ಲ ನಾಗರಿಕತೆಗಳಿಗಿಂತ ಅಂದರೆ ಹತ್ತತ್ರ ಐವತ್ತು ಸಾವಿರ ವರ್ಷಕ್ಕಿಂತ ಹಳೆಯ ನಾಗರಿಕತೆ ಅಂತ ಒಂದಷ್ಟು ಜನ ವಾದನ ಮಂಡಿಸ್ತಾರೆ. ಕುಮರಿಖಂಡ ಎಲ್ಲಿತ್ತು ಅಂದರೆ ಈಗಿನ ದಕ್ಷಿಣ ಭಾರತದ ಕೆಳಗೆ ಮತ್ತು ಆಫ್ರಿಕಾದ ಮಡಗಾಸ್ಕರ್ನ ಪಕ್ಕದಲ್ಲಿ, ಈಗೇನು ಇಂಡಿಯನ್ ಓಷನ್ ಇದೆಯಲ್ಲ ಆ ಜಾಗದಲ್ಲಿ ಇತ್ತಂತೆ. ಅದು ಎಷ್ಟು ದೊಡ್ಡದಾಗಿತ್ತಂದರೆ ಏಳ್ನೂರು ಕವಟಂ ಅಷ್ಟು ಅಗಲ ಇತ್ತಂತೆ. ಕವಟಂ ಅಂದರೆ ಆಗಿನ ಕಾಲದಲ್ಲಿ ಅಳತೆ ಮಾಡ್ತಿದ್ದಂತಹ ಒಂದು ವಿಧಾನ. ಆ ಏಳ್ನೂರು ಕವಟಂ ನಲವತ್ತೊಂಬತ್ತು ಪ್ರಾವಿಯನ್ಸೀಸ್ ಆಗಿ ಡಿವೈಡ್ ಆಗಿತ್ತಂತೆ. ಅದನ್ನೂ ಸಹ ಏಳು ಕ್ಯಾಟಗರಿಯಾಗಿ ಡಿವೈಡ್ ಮಾಡಿದರು. ಈ ಕುಮರಿ ಖಂಡದ ಬಗ್ಗೆ ಮೊದಲು ಉಲ್ಲೇಖ ಆಗಿರೋದು ತಮಿಳಿನ ಸಂಗಮ ಸಾಹಿತ್ಯದಲ್ಲಿ. ಅದರಲ್ಲಿ ಸಿಕ್ಕಿರೋ ಮಾಹಿತಿಗಳ ಪ್ರಕಾರ ಕುಮರಿ kandam ಒಂದು ಸ್ತ್ರೀ ಪ್ರಧಾನ ಸಮಾಜ ಆಗಿತ್ತಂತೆ. ಅಲ್ಲಿಯ ಎಲ್ಲ ಆಡಳಿತ ವಿಚಾರಗಳನ್ನು ಮಹಿಳೆಯರೇ ನಿಭಾಯಿಸ್ತಿದ್ರಂತೆ. ಮದುವೆಯಾಗುವ ಗಂಡನ್ನೂ ಸಹ ಸ್ತ್ರೀಯರೇ ಆಯ್ಕೆ ಮಾಡ್ತಿದ್ರಂತೆ. ಸೊ ಅದರಿಂದ ಇದನ್ನು ಕುಮರಿ kandam ಅಂತ ಕರೆದರು. ಕ್ರಿಸ್ತಪೂರ್ವ ಸಾವಿರದ ಮುನ್ನೂರ ಐವತ್ತರಿಂದ ಸಾವಿರದ ನಾನ್ನೂರ ಇಪ್ಪತ್ತರ ಮಧ್ಯೆ ಇದ್ದಂತಹ ತಮಿಳಿನ ಕವಿ ಕಾಚಿಯಪ್ಪ ಶಿವಾಚಾರ್ಯ ಅವರ ಸ್ಕಂದ ಪುರಾಣದ ತಮಿಳು ಅವತರಣೆಯಲ್ಲಿ ಪಾಂಡ್ಯರ ಬಗ್ಗೆ ಬರೆಯುವಾಗ ಪಾಂಡ್ಯರ ರಾಜನಾದಂತಹ ಪರಟಾನ್ ಎಂಬನಿಗೆ ಒಂಬತ್ತು ಜನ ಮಕ್ಕಳಿದ್ದರಂತೆ. ಅದರಲ್ಲಿ ಒಂದು ಹೆಣ್ಣು, ಮಿಕ್ಕ ಎಂಟು ಜನ ಗಂಡು ಮಕ್ಕಳು. ಆತ ತನ್ನ ಒಂಬತ್ತು ಜನ ಮಕ್ಕಳಿಗೂ ಆತನ ರಾಜ್ಯವನ್ನು ಒಂಬತ್ತು ಭಾಗವಾಗಿ ವಿಂಗಡಿಸ್ತಾನೆ. ಅದರಲ್ಲಿ ಆತನ ಹೆಣ್ಣು ಮಗಳಿಗೆ ಕೊಟ್ಟ ಜಾಗನೇ ಕುಮರಿಕಂಡ ಅಂತ ಬರೀತಾರೆ. ಪಾಂಡ್ಯರ ಬಗ್ಗೆ ಬರೀ ಸ್ಕಂದ ಪುರಾಣದಲ್ಲಿ ಮಾತ್ರ ಅಲ್ಲ, ನಮ್ಮ ರಾಮಾಯಣದಲ್ಲೂ ಸಹ ಉಲ್ಲೇಖವನ್ನು ಗಮನಿಸ್ಬೋದು. ಒಮ್ಮೆ ಸುಗ್ರೀವ ರಾಮನಿಗೆ ದಕ್ಷಿಣ ಭಾರತದ ಕೆಲವು ಭಾಗ ಪಾಂಡ್ಯರ ಆಳ್ವಿಕೆಯಲ್ಲಿ ಇದೆ ಎಂದು ಹೇಳಲಾಗಿದೆ. ಬರೀ ರಾಮಾಯಣವಲ್ಲದೆ ಮಹಾಭಾರತದಲ್ಲೂ ನಾವು ಪಾಂಡ್ಯರ ಉಲ್ಲೇಖವನ್ನು ಗಮನಿಸ್ಬೋದು. ಐವತ್ತು ಸಾವಿರ ವರ್ಷಗಳ ಹಿಂದೆ ಇದ್ದಂತಹ Kumari kandam ಸುಮಾರು ಹದಿನಾರು ಸಾವಿರ ವರ್ಷಗಳ ಹಿಂದೆಗೆ ಬರುವಷ್ಟರಲ್ಲಿ ಭೂಮಿಯ ಒಂದಷ್ಟು ಭಾಗದ ಮಂಜುಗೆಡ್ಡೆಗಳು ಕರಗಿ ಸಮುದ್ರ ಮಟ್ಟ ಜಾಸ್ತಿಯಾಗಿ ಕುಮರಿ ಖಂಡ ಮುಳುಗಿ ಹೋಯಿತು ಅಂತ ಒಂದಷ್ಟು ಜನ ಇತಿಹಾಸಕಾರರು ಉಲ್ಲೇಖ ಮಾಡಿದ್ದಾರೆ. ಕುಮರಿ ಖಂಡದ ಬಗ್ಗೆ ತಮಿಳು ಸಾಹಿತ್ಯದ ಉಲ್ಲೇಖಗಳು ಬಿಟ್ಟರೆ ಯಾವುದೇ ತರಹದ ವೈಜ್ಞಾನಿಕ ಪುರಾವೆಗಳು ಸಿಕ್ಕಿಲ್ಲ. ಆದರೆ ಸಾವಿರದ ಎಂಟುನೂರ ಅರವತ್ನಾಲ್ಕರಲ್ಲಿ ಫಿಲಿಪ್ಸ್ ಲೆಟರ್ ಎಂಬ ಬಯಾಲಜಿಸ್ಟ್ ಒಬ್ಬರು ಲೆಮುರಾಯಿ ಅನ್ನೋ ಪ್ರಾಣಿನ ಹುಡ್ಕೊಂಡು ಮಡಗಾಸ್ಕರ್ಗೆ ಬಂದರು. ಅವ್ರು ಅಂದ್ಕೊಂಡಿದ್ರು ಈ ಪ್ರಾಣಿಗಳು ಆಫ್ರಿಕಾದಿಂದ ವಲಸೆ ಬಂದಿದೆ ಅಂತ. ಆದರೆ ಆಫ್ರಿಕಾದಲ್ಲಿ ಲೆಮುರೈ ಜಾತಿಯ ಯಾವುದೇ ಪ್ರಾಣಿ ಸಿಗಲಿಲ್ಲ. ಆಗ ಅವರ ದೃಷ್ಟಿ ಭಾರತದ ಮೇಲೆ ಬೀಳ್ತು. ಆಗ ಭಾರತಕ್ಕೆ ಬಂದು ನೋಡಿದ್ರೆ ಲೆಮುರೈ ಜಾತಿಯ ಒಂದಷ್ಟು ಪ್ರಾಣಿಗಳು ಅವರಿಗೆ ಸಿಕ್ತು. ಆದರೆ ಮಡಗಾಸ್ಕರ್ ಮತ್ತು ಭಾರತದ ಮಧ್ಯೆ ಅರಬಿಯನ್ ಸೀ ಇದೆ. ಪ್ರಾಣಿಗಳಿಗೆ ಈಜೋದಕ್ಕಂತೂ ಬರಲ್ಲ. ಅಂದಮೇಲೆ ಆ ಪ್ರಾಣಿಗಳು ಮಡಗಾಸ್ಕರ್ಗೆ ಹೇಗೋದು ಅನ್ನೋ ಪ್ರಶ್ನೆಗೆ ಫಿಲಿಪ್ಸ್ ಲೆಟರ್ ಒಂದು ಥಿಯರಿನ ಕಂಡುಹಿಡಿತಾರೆ, the lost land of Lemuria, ಅಂದರೆ ಕುಮರಿ ಖಂಡಂ. ಆ ಥಿಯರಿಯ ಪ್ರಕಾರ ಕುಮರಿ ಖಂಡಮಲ್ಲಿ ವಾಸ ಮಾಡ್ತಿದ್ದಂತಹ ಪ್ರಾಣಿಗಳು ಮತ್ತು ಮನುಷ್ಯರು ಕುಮರಿ ಖಂಡಂ ಸಮುದ್ರದಲ್ಲಿ ಮುಳುಗಿದ ನಂತರ ಒಂದಷ್ಟು ಜನ ಮಡಗಾಸ್ಕರ್ಗೆ, ಒಂದಷ್ಟು ಜನ ಭಾರತಕ್ಕೆ, ಒಂದಷ್ಟು ಜನ ಆಫ್ರಿಕಾಗೆ ವಲಸೆ ಹೋದರು ಅಂತ ಹೇಳ್ತಾರೆ. ಕುಮರಿ ಖಂಡಂ ಬಗ್ಗೆ ಇವರೊಬ್ಬರೇ ಅಲ್ಲ, ಒಂಬತ್ತನೇ ಶತಮಾನದ ಒಂದಷ್ಟು ಜನ ಹಿಸ್ಟೋರಿಯನ್ಸ್ ಕೂಡ ಇದ್ರ ಬಗ್ಗೆ ಒಂದಷ್ಟು ಬೇರೆ ಬೇರೆ ಸಿದ್ಧಾಂತಗಳನ್ನ ಹೇಳ್ತಾ ಬಂದಿದ್ದಾರೆ. ಅದರಲ್ಲಿ ಒಂದು, ಇದೇ ಕುಮರಿ ಖಂಡದ ಜನರೇ ಉತ್ತರ ಭಾರತಕ್ಕೆ ವಲಸೆ ಬಂದು ಸಿಂಧೂ ನಾಗರಿಕತೆಯನ್ನು ಶುರು ಮಾಡಿದ್ರು ಅಂತ ಸಹ ಒಂದಷ್ಟು ಜನ ಹೇಳ್ತಾರೆ. ಅದಕ್ಕೆ ಪುರಾವೆಯಾಗಿ ದಕ್ಷಿಣ ಭಾರತದಿಂದ ಚಿನ್ನ ಸಿಂಧೂ ನಾಗರಿಕತೆಗೆ ರಫ್ತಾಗುತ್ತಿದ್ದ ಬಗ್ಗೆ ಸಿಂಧೂ ನಾಗರಿಕತೆಯಲ್ಲಿ ಪುರಾವೆಗಳು ಸಿಕ್ಕಿದೆ. ಇವರಷ್ಟೇ ಅಲ್ಲದೆ ಅಮೆರಿಕಾದ ಫ್ರಾಂಕ್ ಜೋಸೆಫ್ ಅನ್ನೋ ಆರ್ಕಿಯಾಲಜಿಸ್ಟ್ ಒಬ್ಬರು the lost civilization of Lemuria ಅಂತ ಬುಕ್ ಕೂಡ ಬರೆದಿದ್ದಾರೆ. ಅದರಲ್ಲಿ ಈ ಕುಮರಿ ಖಂಡದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಅವರು ಕೂಡ ಮಂಡನೆ ಮಾಡ್ತಾರೆ. ಅದಲ್ಲದೆ ರೀಸೆಂಟಾಗಿ ನಡೆದಂತಹ ಅಂಡರ್ ವಾಟರ್ ಆರ್ಕಿಯಾಲಜಿಕಲ್ ಸರ್ವೇನಲ್ಲಿ ಪುದುಚೇರಿಯ ಬಳಿ ಒಂದು ಪುರಾವೆ ಸಿಕ್ಕಿದೆ. ಅದೇನೆಂದರೆ ಸುಮಾರು ನೂರು ಮೀಟರ್ ಅಡಿ ಆಳದಲ್ಲಿ, ಅಂದರೆ ಸಮುದ್ರದ ಒಳಗೆ ಒಂದು ನೂರು ಸ್ಕ್ವೇರ್ ಫೀಟ್ ಅಷ್ಟು ಅಗಲವಾಗಿರುವಂತಹ ಎಂಟರಿಂದ ಹತ್ತು ಸಾವಿರ ವರ್ಷದ ಹಳೆಯ ಕಾವೇರಿ ಪುಣ್ಪಟ್ನಂ ಎಂಬ ಸಂಗಮ ಕಾಲದ ನಾಗರಿಕತೆಯನ್ನು ಕಂಡುಹಿಡಿಯಲಾಗಿದೆ. ಆದರೆ ಅದೇ Kumari kandam ಅಂತ ಹೇಳೋದಕ್ಕೆ ಯಾವುದೇ ತರಹದ ಬಲವಾದ ಪುರಾವೆಗಳು ಇಲ್ಲ. ಇಷ್ಟೆಲ್ಲ ಅಲ್ಲದೆ ಮತ್ತೊಂದು ಥಿಯರಿಯ ಪ್ರಕಾರ ಸುಮಾರು ನೂರ ಇಪ್ಪತ್ತು ಮಿಲಿಯನ್ ಇಯರ್ಸ್ ಹಿಂದೆ ಭೂಮಿಯ ಎಲ್ಲ ಖಂಡಗಳು ಒಂದೇ ಜಾಗದಲ್ಲಿತ್ತು. ಟೆಕ್ಟಾನಿಕ್ ಮೂಮೆಂಟ್ ಅಂದರೆ ಭೂಫಲಕ ಚಲನೆಯ ಮೂಲಕ ಎಲ್ಲ ಖಂಡಗಳು ಒಡೆದು ಬೇರೆ ಬೇರೆ ಆಯಿತು. ಅದರಲ್ಲಿ ಭಾರತದ ಸಬ್ಕಾಂಟಿನೆಂಟ್ ಆಗಿದ್ದಂಥ ಕುಮರಿ ಖಂಡ ಕೂಡ ಡಿವೈಡ್ ಆಯಿತು. ಕಾಲಾಂತರ ಅದು ಸಮುದ್ರದಲ್ಲಿ ಮುಳುಗಿ ಹೋಯಿತು ಅಂತ ಒಂದಷ್ಟು ಥಿಯರಿಗಳು ಹೇಳ್ತವೆ. ಹೀಗೆ ಈ Kumari kandam ಮೇಲೆ ನೂರಾರು ಥಿಯರಿಗಳನ್ನು ಹೇಳಲಾಗುತ್ತೆ. ಯಾವುದು ಸತ್ಯ, ಯಾವುದು ಸುಳ್ಳು ಅಂತ ಯಾವುದಕ್ಕೂ ಬಲವಾದಂತಹ ಒಂದು ಪುರಾವೆಗಳಂತೂ ಇಲ್ಲ. ನಮ್ಮ ಸಂಸ್ಕೃತಿ ಎಲ್ಲರ ಸಂಸ್ಕೃತಿಗಿಂತ ಸಾವಿರಾರು ವರ್ಷ ಹಳೆಯ ಸಂಸ್ಕೃತಿ ಅಂತ ಗೊತ್ತಿದ್ರೂ ಸಹ ಪಾಶ್ಚಾತ್ಯರಿಗೆ ಇರುವಂತಹ ಒಂದು ಇಂಟ್ರೆಸ್ಟ್ ನಮ್ಮ ಜನಗಳಿಗೆ ಇಲ್ಲ. ಇದಾಗಿತ್ತು ಇವತ್ತಿನ ವಿಷಯ. ಇನ್ನೂ ಈ ರೀತಿಯ ಹೆಚ್ಚು ವಿಷಯಗಳಿಗಾಗಿ ನಮ್ಮ ಚಾನಲನ್ನು subscribe ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.